ನಮಸ್ಕಾರಗಳು ಸ್ನೇಹಿತರೆ, ನಾನು ನಿಮ್ಮ ಕಲ್ಯಾಣ್ ರಾಜ್ ಗೊಬ್ಬೂರ್ಕರ್. dharmapeetha ವಾಹಿನಿಗೆ ತಮಗೆಲ್ಲ ಸ್ವಾಗತ.
dharmapeetha.
ಸ್ನೇಹಿತರೆ, ಇವತ್ತಿನ ಸಂಚಿಕೆ ನೋಡಿದ ನಂತರ ಖಂಡಿತ ಸ್ವಲ್ಪ ಮನಸ್ಸು ಭಾರ ಆಗೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ ಅನಿಸುತ್ತೆ. ರಾಮಾಯಣದಲ್ಲಿ ಕಳೆದು ಹೋದ ಪಾತ್ರಗಳು ಹುಡುಕ್ತಾ ಹೊರಟಾಗ ನಮಗೆ ಸಿಕ್ಕಿದ್ದು ಸುಗ್ರೀವನ ಧರ್ಮಪತ್ನಿಯಾದ ರೂಮಾ. ಈ ರೂಮಾಳ ಜೀವನದಲ್ಲಿನ ಏರಿಳಿತಗಳು ನಮಗೆ ತಿಳಿದಾಗ ಖಂಡಿತ ಕಣ್ಣು ಒದ್ದೆಯಾಗೋದು ಸಹಜ. ಕಿಷ್ಕಿಂದೆಯ ರಾಣಿಯಾಗಿದ್ದರೂ ಅವಳ ಬದುಕು ಮುಳ್ಳಿನ ಹಾಸಿಗೆಯ ಮೇಲೆಯೇ ನಡೆದಿತ್ತು. ಅದು ಹೇಗೆ, ಯಾಕೆ, ಏನು ಅನ್ನೋದನ್ನು ನಾವು ಮುಂದೆ ತಿಳಿಯೋಣ. ಸ್ನೇಹಿತರೆ, dharmapeetha ವಾಹಿನಿ ಒಂದು ಸಾವಿರ ಸಬ್ಸ್ಕ್ರೈಬರ್ಗಳನ್ನು ದಾಟಿ ಮುಂದೆ ಸಾಗಿದೆ. ಇದು ನಮಗೆಲ್ಲ ತುಂಬ ಸಂತೋಷ ತಂದಿದೆ. ಈ ಸಂತೋಷಕ್ಕೆ ನೇರವಾಗಿ ತಾವೇ ಕಾರಣ. ತಾವೆಲ್ಲ ನಮ್ಮನ್ನು ಬೆಂಬಲಿಸದೇ ಇದ್ದಿದ್ದರೆ ಈ ಸಾಧನೆ ಸಾಧ್ಯವಾಗುತ್ತಿರಲಿಲ್ಲ. ಅಲ್ಲದೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಸಂಚಿಕೆ ಕೊನೆಯವರೆಗೂ ನೋಡಿ ಎಂದು ಹೇಳ್ತಾ ಕಥಾಪ್ರವೇಶ ಮಾಡೋಣ. ಸ್ನೇಹಿತರೆ, ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ನಮ್ಮ ಈಗಿನ ಹಂಪೆಯ ಸುತ್ತಮುತ್ತಲ ಪ್ರದೇಶವೇ ಆಗ ಕಿಷ್ಕಿಂಧ ರಾಜ್ಯವಾಗಿತ್ತು. ಈ ರಾಜ್ಯಕ್ಕೆ ವಾಲಿ ಎಂಬುವ ಒಬ್ಬ ವೀರವಾನರ ರಾಜನಾಗಿದ್ದ. ಇವನು ಇಂದ್ರದೇವನ ಮಗನಾಗಿದ್ದ ಎಂಬ ಉಲ್ಲೇಖಗಳು ನಮಗೆ ಸಾಕಷ್ಟು ಸಿಗುತ್ತವೆ. ಇವನ ಪತ್ನಿಯ ಹೆಸರು ತಾರಾ ಎಂದು. ಈತನಿಗೊಬ್ಬ ಸಹೋದರನಿದ್ದ, ಅವನು ಸುಗ್ರೀವ. ರಾವಣನಿಂದ ಅಪಹರಣಗೊಂಡಿದ್ದ ಸೀತಾಮಾತೆಯನ್ನು ಹುಡುಕಿಸಿ ರಾವಣನೊಂದಿಗೆ ಯುದ್ಧದಲ್ಲಿ ತೊಡಗಿ ಸೀತಾಮಾತೆಯನ್ನು ಮರಳಿ ಕರೆತರುವಲ್ಲಿ ಈ ಸುಗ್ರೀವನದು ದೊಡ್ಡ ಪಾತ್ರವಿರುವುದು ನಮಗೆಲ್ಲ ತಿಳಿದೇ ಇದೆ. ಈತ ಸೂರ್ಯದೇವನ ಮಗ ಎಂದು ತಿಳಿದು ಬರುತ್ತದೆ. ಈ ಇಬ್ಬರಿಗೂ ತಾಯಿ ಒಬ್ಬಳೇ ಆಗಿದ್ದರೂ ಇಬ್ಬರೂ ಬೇರೆ ಬೇರೆ ತಂದೆಯ ಮಕ್ಕಳಾಗಿದ್ದರು ಮತ್ತು ಇಬ್ಬರ ಆಕಾರ ಮತ್ತು ಹೋಲಿಕೆ ಬಹುತೇಕ ಒಂದೇ ರೀತಿ ಇತ್ತು. ಈಗಾಗಲೇ ವಾಲಿಯ ಮದುವೆಯಾಗಿತ್ತು. ಸುಗ್ರೀವನಿಗೆ ಕನ್ಯೆ ಹುಡುಕಾಟ ಪ್ರಾರಂಭವಾಗಿತ್ತು. ಆಗ ಸಿಕ್ಕವಳೇ ಈ ರೂಮಾ. ರೂಮಾ ತರಾ ಎಂಬ ಒಬ್ಬ ವಾನರನ ಮಗಳಾಗಿದ್ದಳು. ಸುಂದರಿಯೂ ಆಗಿದ್ದಳು, ಸುಶೀಲೆಯೂ ಆಗಿದ್ದಳು. ಯೌವನಾವಸ್ಥೆಗೆ ಬಂದ ನಂತರ ಇವಳ ತಂದೆ ಇವಳಿಗಾಗಿ ಯೋಗ್ಯ ವರ ಹುಡುಕುತ್ತಿದ್ದ. ಕಿಷ್ಕಿಂದೆಯ ರಾಜ ವಾಲಿಯ ಸಹೋದರ ಸುಗ್ರೀವನ ಪ್ರಸ್ತಾಪ ಬಂದಾಗ ರಾಜಮನೆತನದ ಸಂಬಂಧ ಎಂದು ಸಂತೋಷದಿಂದಲೇ ಒಪ್ಪಿದ್ದ. ಹಾಗಾಗಿ ರೂಮಾ ಮತ್ತು ಸುಗ್ರೀವನ ವಿವಾಹ ನೆರವೇರುತ್ತದೆ. ಇಲ್ಲಿಂದ ರುಮಾಳ ಬದುಕು ತನ್ನ ಮಗ್ಗಲು ಬದಲಿಸುತ್ತಾ ಸಾಗುತ್ತದೆ.
ಸುಂದರವಾಗಿದ್ದ ಬದುಕು ಹೊಳಪು ಕಳೆದುಕೊಳ್ಳುತ್ತಾ ಸಾಗುತ್ತದೆ. ಕಿಸ್ಕಿಂದ ರಾಜ್ಯಕ್ಕೆ ಪತಿಯ ಸಹೋದರ ವಾಲಿ ಮಹಾರಾಜನಾಗಿದ್ದ. ಅವನಿಗೆ ಸಹಾಯಕನಾಗಿ ಎಲ್ಲರಂತೆ ತನ್ನ ಪತಿಯೂ ಒಬ್ಬನಾಗಿದ್ದ. ತಮ್ಮ ಎಂಬ ಸಂಬಂಧ ಮತ್ತು ಪ್ರೀತಿ ಇದ್ದರೂ ಅಧಿಕಾರ ಮತ್ತು ಆಡಳಿತದಲ್ಲಿ ತನ್ನ ಪತಿ ಸುಗ್ರೀವನ ಹಸ್ತಕ್ಷೇಪ ವಾಲಿ ಯಾವತ್ತೂ ಸಹಿಸುತ್ತಿರಲಿಲ್ಲ. ತನ್ನ ಪತಿ ಕೂಡ ವಾಲಿಯಷ್ಟೇ ಶೂರ, ವೀರ ಮತ್ತು ಶಕ್ತಿಶಾಲಿಯಾಗಿದ್ದ. ಈ ವಿಷಯ ಸ್ವತಃ ಅವನಿಗೂ ತಿಳಿದ ವಿಷಯವೇ ಆಗಿತ್ತು. ಆದರೆ ಅಣ್ಣನ ಮೇಲಿನ ಪ್ರೀತಿ ಅಭಿಮಾನಕ್ಕೆ ಅವನು ಕಟ್ಟುಬಿದ್ದಿದ್ದ. ಇದೆಲ್ಲ ಹೊರಗಿನ ವಿಷಯವಾಗಿದ್ದರೆ ಅಂತಃಪುರದ ವಿಷಯವೇ ಬೇರೆ ಆಗಿತ್ತು. ನಾಲ್ಕು ಗೋಡೆಗಳ ನಡುವಿನ ಬದುಕು ಒಬ್ಬ ಸಾಮಾನ್ಯ ಹೆಂಗಸಿನಂತಿತ್ತು. ಪಟ್ಟದ ರಾಣಿಯಾಗಿದ್ದ ವಾಲಿಯ ಪತ್ನಿ ತಾರಾಳದು ಗಂಭೀರ ವ್ಯಕ್ತಿತ್ವ. ಯಾರಿಗೂ ಇಲ್ಲದ ಪಟ್ಟದ ರಾಣಿಯ ಸ್ಥಾನ ಪಡೆದಿದ್ದು ತನ್ನ ಅದೃಷ್ಟವೇ ಎಂದು ಅವಳು ಭಾವಿಸಿದ್ದಳು. ಅವಳ ಮನಸ್ಸಿನಲ್ಲಿ ರುಮಾಳ ವಿಷಯದಲ್ಲಿ ಯಾವ ವಿಶೇಷವಾದಂತಹ ಭಾವನೆಯೂ ಇರಲಿಲ್ಲ. ಓರಗಿತ್ತಿ ಎಂಬ ಸಹಜ ಭಾವವೂ ಅವಳಲ್ಲಿ ಮೂಡಿರಲಿಲ್ಲ. ಈ ವಿಷಯವಾಗಿ ರುಮಾಳಿಗೆ ಅನೇಕ ಬಾರಿ ಚಿಂತೆ ಕಾಡುತ್ತಿತ್ತು. ಸಹಜವಾಗಿ ಸ್ತ್ರೀ ಸಹಜ ಮನಸ್ಸು ತನಗೆ ಅನ್ಯಾಯವಾಗುತ್ತಿದೆ ಎಂಬ ಕೊರಗು ಅನುಭವಿಸುತ್ತಿತ್ತು. ಇದೇ ಸಂದರ್ಭದಲ್ಲಿ ಹೊಸದೊಂದು ಘಟನೆ ನಡೆಯುತ್ತದೆ. ಮಾಯಾವಿ ಎಂಬ ಒಬ್ಬ ದುಷ್ಟ ರಾಕ್ಷಸ ಒಂದು ಹೆಣ್ಣನ್ನು ಅಟ್ಟಿಸಿಕೊಂಡು ಹೋಗುತ್ತಿರುತ್ತಾನೆ. ಆ ಹೆಣ್ಣು ಮಗಳು ತನ್ನ ರಕ್ಷಣೆಗೆ ಯಾರಾದರೂ ಧಾವಿಸಬಹುದೇ ಎಂಬ ಆಸೆಯಿಂದ ಎತ್ತರದ ಧ್ವನಿಯಲ್ಲಿ ಕಿರುಚುತ್ತಾ ಅವನಿಂದ ತಪ್ಪಿಸಿಕೊಂಡು ಓಡುತ್ತಿರುತ್ತಾಳೆ. ಆ ಧ್ವನಿ ಕಿಸ್ಕಿಂದೆಯ ಅರಮನೆಯಲ್ಲಿದ್ದ ವಾಲಿ ಮತ್ತು ಸುಗ್ರೀವರಿಗೂ ಕೇಳಿಸುತ್ತದೆ. ತಮ್ಮ ರಾಜ್ಯದಲ್ಲಿ ಸ್ತ್ರೀಯೊಬ್ಬಳಿಗೆ ಒಬ್ಬ ಪುರುಷನಿಂದ ತೊಂದರೆಯಾಗುವುದನ್ನು ಅವರಿಂದ ಸಹಿಸಲು ಸಾಧ್ಯವಾಗುವುದಿಲ್ಲ. ತಕ್ಷಣ ಸಹೋದರರಿಬ್ಬರು ಆ ರಾಕ್ಷಸನ ಮೇಲೆ ಆಕ್ರಮಣ ಮಾಡುತ್ತಾರೆ. ಸಹೋದರರ ಶಕ್ತಿಯ ಮುಂದೆ ಆ ರಾಕ್ಷಸ ತಾನು ಬದುಕುವುದೇ ಸಾಧ್ಯವಿಲ್ಲ ಎಂದು ಭಾವಿಸಿ ಅಲ್ಲಿಂದ ಓಡತೊಡಗುತ್ತಾನೆ. ಅವನನ್ನು ಬಿಡಲೇಬಾರದು ಎಂದು ನಿರ್ಧರಿಸಿದ್ದ ವಾಲಿ ಮತ್ತು ಸುಗ್ರೀವರು ಕೂಡ ಅವನನ್ನು ಬೆನ್ನಟ್ಟಿಕೊಂಡು ಹೋಗುತ್ತಾರೆ. ಆದರೆ ಆ ಮಾಯಾವಿ ರಾಕ್ಷಸ ಬರೀ ಬಂಡೆಗಳಿಂದಲೇ ನಿರ್ಮಾಣಗೊಂಡಿದ್ದ ಒಂದು ಗುಹೆಯೊಳಗೆ ಸೇರಿಕೊಂಡು ಬಿಡುತ್ತಾನೆ. ಆಗ ವಾಲಿಯು ಸುಗ್ರೀವನನ್ನು ಗುಹೆಯ ಬಾಗಿಲಿನಲ್ಲೇ ತಡೆದು, ನಾನು ಹಿಂದಿರುಗಿ ಬರುವವರೆಗೂ ನೀನು ಇಲ್ಲೇ ಪ್ರತೀಕ್ಷೆ ಮಾಡು ಎಂದು ತಮ್ಮನಿಗೆ ಆದೇಶ ನೀಡಿ ಗುಹೆಯ ಒಳಗೆ ಪ್ರವೇಶ ಮಾಡುತ್ತಾನೆ. ಮತ್ತು ಅಲ್ಲಿ ವಾಲಿ ಮತ್ತು ಮಾಯಾವಿಯ ನಡುವೆ ಭಾರೀ ಯುದ್ಧ ನಡೆಯುತ್ತದೆ. ಇಬ್ಬರು ಸಮಾನ ಶಕ್ತಿವಂತರು ಎಂಬಂತೆ ನಡೆದ ಆ ಯುದ್ಧ ಸುಮಾರು ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಸಾಗುತ್ತದೆ. ಇತ್ತ ಗುಹೆಯ ಬಾಗಿಲಿನಲ್ಲಿ ಅಣ್ಣನ ಪ್ರತೀಕ್ಷೆಯಲ್ಲಿದ್ದ ಸುಗ್ರೀವ ಒಂದು ವರ್ಷಕ್ಕಾದರೂ ಅಣ್ಣ ಗುಹೆಯಿಂದ ಆಚೆ ಬಾರದಿರುವುದು ಅನುಮಾನಕ್ಕೆ ದಾರಿ ಮಾಡಿಕೊಡುತ್ತದೆ. ಆದರೂ ಅವನು ಅಣ್ಣನ ಆದೇಶ ಇದ್ದ ಕಾರಣ ಅಲ್ಲಿಂದ ಹೋಗಿರಲಿಲ್ಲ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಗುಹೆಯ ಒಳಗಿನಿಂದ ರಕ್ತ ಹರಿದು ಹೊರಬರುತ್ತದೆ. ಅಲ್ಲದೆ ಆ ರಾಕ್ಷಸ ಮಾಯಾವಿ ವಾಲಿಯ ಧ್ವನಿಯ ಹಾಗೆಯೇ ಆರ್ತನಾದ ಹೊರಡಿಸುತ್ತಾನೆ.
ಆಗ ಸುಗ್ರೀವನು ಆ ರಾಕ್ಷಸ ತನ್ನ ಅಣ್ಣನನ್ನು ಕೊಂದ ಎಂದು ಭಾವಿಸಿ ರಾಕ್ಷಸನ ಮೇಲೆ ಮತ್ತಷ್ಟು ಕೋಪ ಬಂದು ಅವನು ಗುಹೆಯಿಂದ ಹೊರಬಾರದೆ ಅಲ್ಲೇ ಸಾಯಲಿ ಎಂದು ಯೋಚಿಸಿ ಗುಹೆಯ ಬಾಗಿಲಿಗೆ ಬೃಹದಾಕಾರದ ಒಂದು ಬಂಡೆಯನ್ನು ನಿಲ್ಲಿಸಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಸುಗ್ರೀವನೊಬ್ಬನೇ ಮರಳಿ ಬಂದಿದ್ದು, ರಾಕ್ಷಸ ಮಾಯಾವಿ ಜೊತೆ ನಡೆದ ಕಾದಾಟದಲ್ಲಿ ವಾಲಿ ಬಲಿಯಾಗಿದ್ದು ಕೇಳಿದ ಕಿಷ್ಕಿಂದ ರಾಜ್ಯದ ವಾನರರು ತಮ್ಮ ಪದ್ಧತಿಯಂತೆ ಈಗ ಸುಗ್ರೀವನೇ ಕಿಷ್ಕಿಂದ ರಾಜ್ಯದ ದೊರೆ ಆಗಬೇಕು ಎಂದು ತೀರ್ಮಾನಿಸುವರು. ಸುಗ್ರೀವನನ್ನೇ ತಮ್ಮ ರಾಜನಾಗಿ ಆಯ್ಕೆ ಮಾಡಿಕೊಳ್ಳುವರು. ಹಾಗಾಗಿ ಸುಗ್ರೀವ ಕಿಷ್ಕಿಂದ ರಾಜ್ಯದ ದೊರೆಯಾಗುವನು. ಈ ತಿರುವು ರೂಮಾಳ ಬಾಳಿನಲ್ಲಿ ಒಂದು ರೀತಿಯ ತಂಗಾಳಿ ಬೀಸಿದಂತಾಗಿತ್ತು. ಇಷ್ಟು ದಿನ ಅವಳು ಬಾಳಿದ್ದು ಕೇವಲ ಒಬ್ಬ ಸಾಮಾನ್ಯ ಸ್ತ್ರೀಯಂತೆ. ಈಗ ಇದ್ದಕ್ಕಿದ್ದ ಹಾಗೆ ಅವಳಿಗೆ ಪಟ್ಟದ ರಾಣಿಯ ಯೋಗ ಒಲಿದು ಬಂದಿತ್ತು. ಓರಗಿತ್ತಿಯ ದರ್ಪ ಮತ್ತು ದೌಲತ್ತಿನ ಮುಂದೆ ರೂಮಾಳಿಗೆ ಆದ ಅವಮಾನಗಳು ಮನಸ್ಸು ಕಲಕಿಬಿಟ್ಟಿದ್ದವು. ಈಗ ತಾನೇ ಪಟ್ಟದ ರಾಣಿಯಾಗಿದ್ದರಿಂದ ತನ್ನದು ಒಂದು ಸಮಯವೆಂದು ಅವಳು ಭಾವಿಸಿದಳು. ಆದರೆ ತಾನೊಂದು ಬಗೆದರೆ ದೈವವೊಂದು ಬಗೆಯುವುದು ಎನ್ನುವ ಹಾಗೆ ಸುಗ್ರೀವನಲ್ಲಾದ ಬದಲಾವಣೆ ಅವಳಲ್ಲಿ ಜಿಗುಪ್ಸೆ ಮೂಡಿಸಿಬಿಟ್ಟಿತು. ವಾನರರ ಪದ್ಧತಿಯಂತೆ ಅಣ್ಣ ಸತ್ತರೆ ಅವನ ಹೆಂಡತಿಯನ್ನು ತಮ್ಮ ಕೈ ಹಿಡಿಯಬಹುದು ಎಂಬ ಶಾಸ್ತ್ರ ಮತ್ತೊಮ್ಮೆ ರೂಮಾಳನ್ನು ಕಂದಕಕ್ಕೆ ದೂಡಿಬಿಟ್ಟಿತು. ತನ್ನೊಂದಿಗೆ ಒಂದು ಸಣ್ಣ ಪ್ರಸ್ತಾಪವೂ ಇಲ್ಲದೆ ಪತಿ ವಾಲಿಯ ಪತ್ನಿಯಾಗಿದ್ದ ತಾರಾಳನ್ನು ವರಿಸಿಯೇ ಬಿಟ್ಟ. ತನ್ನ ಜಾಗವನ್ನು ಇನ್ನೊಬ್ಬಳು ಹೆಣ್ಣು ಆಕ್ರಮಿಸಿಕೊಂಡರೆ ಯಾವ ಹೆಣ್ಣು ತಾನೇ ಸಹಿಸಿಕೊಳ್ಳುತ್ತಾಳೆ? ಆದರೆ ರೂಮಾಳಿಗೆ ಅದನ್ನು ಎದುರಿಸುವ ಶಕ್ತಿಯಾಗಲಿ ಬಲವಾಗಲಿ ಇರಲಿಲ್ಲ. ಹಾಗಾಗಿ ನಿಂತ ನೆಲವೇ ನರಕ ದರ್ಶನ ಮಾಡಿಸಿತ್ತು. ಸುಗ್ರೀವ ತಾರಾಳ ಸೌಂದರ್ಯಕ್ಕೆ ಮಾನಸಿಕ ಸಮತೋಲನ ಕಳೆದುಕೊಂಡು ಬಿಟ್ಟಿದ್ದ. ಆದರೆ ತಾರಾಳಿಗೆ ಏನಾಗಿತ್ತು? ತನ್ನ ಜೊತೆ ಅನೇಕ ವರ್ಷಗಳ ಕಾಲ ದಾಂಪತ್ಯ ನಡೆಸಿದ್ದ ವಾಲಿ ಸತ್ತಾಗ ಅದೆಷ್ಟು ದುಃಖ ಅವಳಲ್ಲಿ ಇರಬೇಕಾಗಿತ್ತು. ಆದರೆ ಆ ದುಃಖದ ಬದಲು ಅವಳಲ್ಲಿ ಸಂಭ್ರಮ ಮನೆ ಮಾಡಿತ್ತು. ವಾಲಿಯ ಅಗಲಿಕೆ ಅವಳಲ್ಲಿ ಯಾವ ನೋವು ಉಂಟು ಮಾಡಿಲ್ಲ ಎಂಬ ಭಾವನೆ ಅವಳಲ್ಲಿ ಎದ್ದು ಕಾಣುತ್ತಿತ್ತು. ಮೊದಲೇ ಇವರಿಬ್ಬರಲ್ಲಿ ಆಕರ್ಷಣೆ ಇತ್ತೇ ಎಂಬ ಅನುಮಾನ ರೂಮಾಳ ನಿದ್ದೆ ಕೆಡಿಸಿತು. ಬದುಕೆ ಬೇಸರವಾಗತೊಡಗಿತು. ಹೀಗೆ ಕೆಲವು ಕಾಲ ಕಳೆಯಿತು. ಪುರುಷ ಪ್ರಧಾನ ಈ ಸಮಾಜದಲ್ಲಿ ಹೆಣ್ಣಿನ ಅಸ್ತಿತ್ವವೇ ಇಷ್ಟು ಎಂಬ ಸತ್ಯದ ಅರಿವು ರೂಮಾಳಲ್ಲಿ ಮೂಡಿತ್ತು. ಅಷ್ಟರಲ್ಲಿ ಮತ್ತೊಂದು ಆಶ್ಚರ್ಯಕರ ಘಟನೆ ಇಡೀ ಕಿಷ್ಕಿಂದ ರಾಜ್ಯವನ್ನೇ ಬೆಚ್ಚಿಬೀಳಿಸಿತು. ಸತ್ತು ಹೋಗಿದ್ದಾನೆ ಎಂದು ಭಾವಿಸಿದ್ದ ವಾಲಿ ಸತ್ತಿರಲಿಲ್ಲ. ಮಾಯಾವಿಯನ್ನೇ ಕೊಂದು ಇದ್ದಕ್ಕಿದ್ದ ಹಾಗೆ ಒಂದು ದಿನ ಕಿಷ್ಕಿಂದೆಯಲ್ಲಿ ಪ್ರತ್ಯಕ್ಷನಾದ. ಕಿಷ್ಕಿಂದೆಯ ವಾನರರಿಗೆ ಅವನನ್ನು ಕಂಡು ಎಷ್ಟು ಆಶ್ಚರ್ಯವಾಗಿತ್ತೋ ಅಷ್ಟೇ ಆಶ್ಚರ್ಯ ವಾಲಿಯ ಮುಖದಲ್ಲೂ ಎದ್ದು ಕಾಣುತ್ತಿತ್ತು.
ಕ್ರಮೇಣ ಆ ಆಶ್ಚರ್ಯ ಕೋಪವಾಗಿ ಬದಲಾಯಿತು. ಕಾರಣ, ತನ್ನ ಪತ್ನಿ ತಾರಾಳನ್ನು ಸುಗ್ರೀವನ ಪಕ್ಕದಲ್ಲಿ ಕಂಡು. ಆ ಕ್ಷಣ ವಾಲಿ ಸಣ್ಣ ವಿಳಂಬವೂ ಮಾಡಲಿಲ್ಲ. ಸುಗ್ರೀವನ ಮೇಲೆ ಹಠಾತ್ತನೆ ಆಕ್ರಮಣ ಮಾಡಿಬಿಟ್ಟ. ಸುಗ್ರೀವನಿಗೆ ಮಾತನಾಡಲು ಅವಕಾಶ ನೀಡದಂತೆ ಪೆಟ್ಟು ನೀಡುತ್ತಾ ನೆಲಕ್ಕೆ ಹಾಕಿ ಎದೆಯ ಮೇಲೆ ಕಾಲಿಟ್ಟ. ಈ ಪಾಪಿಯನ್ನು ನನ್ನ ತಮ್ಮ ಎಂದು ಹೇಳಿಕೊಳ್ಳಲು ನನಗೆ ಅಸಹ್ಯವೆನಿಸುತ್ತಿದೆ. ನಾನು ಸತ್ತಿದ್ದೇನೆ ಎಂದು ಸುಳ್ಳು ಹೇಳಿ ನಿಮ್ಮನ್ನೆಲ್ಲ ನಂಬಿಸಿ ಕಿಷ್ಕಿಂಧೆಗೆ ತಾನೇ ರಾಜನಾಗಿದ್ದಾನೆ. ತಮ್ಮನೆಂದು ಭಾವಿಸಿದ್ದ ನನ್ನ ವಾತ್ಸಲ್ಯಕ್ಕೆ ದ್ರೋಹ ಬಗೆದು ನನ್ನ ಹೆಂಡತಿ ತಾರಾಳನ್ನು ವಶಪಡಿಸಿಕೊಂಡಿದ್ದಾನೆ. ಇವನನ್ನು ನಾನು ಸುಮ್ಮನೆ ಬಿಡುವುದಿಲ್ಲವೆಂದು ಹೇಳುತ್ತಾ ಆಕ್ರಮಣ ಮಾಡುತ್ತಲೇ ಇದ್ದ. ಅವನ ಆಕ್ರಮಣವನ್ನು ಸಹಿಸಿಕೊಳ್ಳಲು ಸಾಧ್ಯವಾಗದ ಸುಗ್ರೀವ ಹೇಗೋ ಅವನಿಂದ ತಪ್ಪಿಸಿಕೊಂಡು ಅಲ್ಲಿಂದ ಓಡಿ ಹೋಗಿ ಋಷ್ಯಮುಖ ಎಂಬ ಪರ್ವತದಲ್ಲಿ ಬಚ್ಚಿಟ್ಟುಕೊಳ್ಳುವ. ಇದರಿಂದ ಸುಗ್ರೀವ ಮತ್ತು ತಾರಾಳ ಸಂಬಂಧ ಇಲ್ಲಿಗೆ ನಿಂತು ಹೋಗುತ್ತದೆ ಎಂದು ರೂಮಾಳಿಗೆ ಸ್ವಲ್ಪ ಸಮಾಧಾನವೇ ಆಗಿತ್ತು. ವಾಲಿ ತಾರಾಳನ್ನು ಮರಳಿ ಪಡೆದಿದ್ದ. ಆದರೆ ತನ್ನ ಗತಿ ಏನು ಎಂಬ ಚಿಂತೆ ರೂಮಾಳಿಗೆ ಕಾಡತೊಡಗಿತ್ತು. ಸುಗ್ರೀವನನ್ನು ರಾಜ್ಯದಿಂದಲೇ ವಾಲಿ ಓಡಿಸಿದ್ದ. ಅವನಿಗೆ ಹೆಂಡತಿಯ ಯೋಚನೆ ಇದೆಯೋ ಇಲ್ಲವೋ ಎಂದು ರೂಮಾಳಿಗೆ ತಿಳಿಯದಾಯಿತು. ಆದರೆ ವಾಲಿಗೆ ಸುಗ್ರೀವನ ಮೇಲೆ ವಿಪರೀತ ಕೋಪ ಉಂಟಾಗಿತ್ತು. ಹಾಗಾಗಿ ತಾರಾಳನ್ನು ಪಡೆದ. ಜೊತೆಗೆ ಸುಗ್ರೀವನ ಮೇಲಿನ ಕೋಪಕ್ಕೆ ರೂಮಾಳನ್ನು ವಶಪಡಿಸಿಕೊಂಡ. ಒಬ್ಬ ನಿರ್ದಯಿ ಮತ್ತು ಬಲಾಢ್ಯನ ಮುಂದೆ ಹೆಣ್ಣಾದ ರೂಮಾ ಏನು ತಾನೇ ಮಾಡಲು ಸಾಧ್ಯ? ಭೂಮಿಯ ಮೇಲಿನ ಯಾವ ಹೆಣ್ಣು ಇಂತಹ ಪರಿಸ್ಥಿತಿಯನ್ನು ನಿರೀಕ್ಷೆ ಮಾಡಿರುವುದಿಲ್ಲ. ಆದರೆ ರೂಮಾಳ ಪರಿಸ್ಥಿತಿ, ಅನಿವಾರ್ಯತೆ ಮತ್ತು ಒಲ್ಲದ ಮನಸ್ಸಿನಿಂದಲೇ ವಾಲಿಯ ದರ್ಪದ ಮುಂದೆ ಸೋತು ಹೋಗುತ್ತದೆ. ಈ ಎಲ್ಲ ಘಟನೆಗಳು ಮುಂದೆ ಯಾವ ಹಂತಕ್ಕೆ ಎಲ್ಲರನ್ನು ತೆಗೆದುಕೊಂಡು ಹೋಗಬಲ್ಲವು ಎಂದು ಯಾರ ಊಹೆಗೂ ನಿಲುಕದ ಸಂಗತಿಗಳಾಗಿದ್ದವು. ವಾಲಿ ತನ್ನ ರಾಜ್ಯವನ್ನು, ಹೆಂಡತಿಯನ್ನು, ಜೊತೆಗೆ ತಮ್ಮನ ಹೆಂಡತಿಯನ್ನು ಪಡೆದುಕೊಂಡು ಮರಳಿ ರಾಜನಾಗಿದ್ದ. ತಾರಾ ಜೀವನದಲ್ಲಿ ಏನೂ ನಡೆದೇ ಇಲ್ಲ ಎನ್ನುವಂತೆ ಮತ್ತೆ ಹೊಸ ಬದುಕಿಗೆ ಹೊಂದಿಕೊಂಡಿದ್ದಳು. ಅತ್ತ ಋಷ್ಯಮುಖ ಪರ್ವತದಲ್ಲಿ ಸುಗ್ರೀವನು ವಾಸ ಮಾಡತೊಡಗಿದ. ಆಗಾಗ ಅವನಿಗೆ ರೂಮಾಳ ನೆನಪಾಗಿ ವಾಲಿಯೊಂದಿಗೆ ಯುದ್ಧಕ್ಕೆ ಬರುತ್ತಿದ್ದ. ವಾಲಿಯೊಂದಿಗೆ ಹೋರಾಟ ನಡೆಸಿ ಕೊನೆಗೆ ಸೋತು ಅಲ್ಲಿಂದ ಓಡಿ ಹೋಗುತ್ತಿದ್ದ. ಹೀಗೆ ನಡೆಯುತ್ತಲೇ ಇತ್ತು. ವಾಲಿ ಗೆಲ್ಲುತ್ತಲೇ ಇದ್ದ, ಸುಗ್ರೀವ ಸೋಲುತ್ತಲೇ ಇದ್ದ. ಪ್ರತಿ ಸಾರಿ ಸುಗ್ರೀವನು ಬಂದು ಕಾದಾಡಿ ಹೋದಾಗಲೂ ರೂಮಾಳಿಗೆ ತನ್ನ ಮೇಲಿನ ಪ್ರೀತಿ ಸುಗ್ರೀವನಿಗೆ ಕಡಿಮೆಯಾಗಿಲ್ಲ ಎಂಬ ಒಂದು ಸಣ್ಣ ವಿಚಾರ ಸಮಾಧಾನಪಡಿಸುತ್ತಿತ್ತು. ಆದಷ್ಟು ಬೇಗ ವಾಲಿಯ ಹಿಡಿತದಿಂದ ತಪ್ಪಿಸಿಕೊಳ್ಳಬೇಕು ಎಂದು ಅವಳ ಮನಸ್ಸು ಹಪಹಪಿಸಿದರೂ ಏನೂ ಮಾಡಲು ಸಾಧ್ಯವಾಗದೆ ಕಾಲವೇ ಪರಿಹಾರ ನೀಡಲಿ ಎಂದು ಕಾಯುತ್ತಲೇ ಇದ್ದಳು.
ಅವಳ ಮೊರೆ ಆ ಭಗವಂತನಿಗೆ ತಲುಪಿರಬೇಕು. ರಾವಣ ಎಂಬ ರಾಕ್ಷಸ ಸೀತಾ ಮಾತೆಯನ್ನು ಅಪಹರಿಸಿಕೊಂಡು ಲಂಕಾಕ್ಕೆ ಹೋಗಿದ್ದ ಕಾರಣ ರಾಮ ಮತ್ತು ಲಕ್ಷ್ಮಣ ಸೀತಾ ಮಾತೆಯನ್ನು ಹುಡುಕುತ್ತಾ ಒಂದು ದಿನ ಋಷ್ಯಮುಖ ಪರ್ವತಕ್ಕೆ ಬರುತ್ತಾರೆ. ಅಲ್ಲಿ ಪವನಪುತ್ರ ಆಂಜನೇಯನ ಭೇಟಿಯಾಗುತ್ತದೆ. ಆಂಜನೇಯನ ಮೂಲಕ ಅವರು ಸುಗ್ರೀವನನ್ನು ಸಂಧಿಸುವ ಸಂದರ್ಭ ಒದಗಿ ಬರುತ್ತದೆ. ರಾಮ ಲಕ್ಷ್ಮಣರು ತಾವು ಬಂದ ಕಾರಣ ತಿಳಿಸಿದಾಗ ಸುಗ್ರೀವನಿಗೆ ಹಳೆಯ ನೆನಪಾಗುತ್ತದೆ. ಒಂದು ದಿನ ಸುಗ್ರೀವನು ಋಷ್ಯಮುಖ ಪರ್ವತದಲ್ಲಿ ಇರುವಾಗಲೇ ಒಬ್ಬ ರಾಕ್ಷಸ ಒಬ್ಬ ಸ್ತ್ರೀಯನ್ನು ತನ್ನ ಪುಷ್ಪಕ ವಿಮಾನದಲ್ಲಿ ಋಷ್ಯಮುಖ ಪರ್ವತದ ಮೇಲಿನಿಂದಲೇ ಲಂಕಾ ಕಡೆಗೆ ಹೋಗುತ್ತಿರುವುದು ಅವನು ಕಂಡಿದ್ದ. ಅವನಿಗೆ ತನ್ನ ಬದುಕೇ ಅತಂತ್ರವಾದ ಕಾರಣ ಅದರ ಬಗ್ಗೆ ಹೆಚ್ಚಿನ ಗಮನ ನೀಡಿರಲಿಲ್ಲ. ಆದರೆ ಈಗ ರಾಮನು ತನ್ನ ಸಮಾನ ದುಃಖಿಯೇ ಆಗಿದ್ದಾನೆ. ಇಬ್ಬರು ಪತ್ನಿಯರಿಂದ ದೂರವಿದ್ದು ಒಂದೇ ತೆರನಾದ ಸಂಕಟ ಅನುಭವಿಸುತ್ತಿದ್ದಾರೆ. ಹಾಗಾಗಿ ಇಬ್ಬರು ಒಬ್ಬರಿಗೊಬ್ಬರು ಸಹಕಾರ ನೀಡಿ ತಮ್ಮ ಪತ್ನಿಯರನ್ನು ಮರಳಿ ಪಡೆಯುವ ಒಂದು ಒಪ್ಪಂದಕ್ಕೆ ಬರುತ್ತಾರೆ. ರಾಮನು ವಾಲಿಯನ್ನು ಕೊಂದು ಕಿಷ್ಕಿಂದ ರಾಜ್ಯ ಮತ್ತು ರೂಮಾಳನ್ನು ಸುಗ್ರೀವನಿಗೆ ವಹಿಸುವುದು ಮತ್ತು ಸುಗ್ರೀವನು ತನ್ನ ಇಡೀ ವಾನರ ಸೈನ್ಯದ ಸಹಾಯದಿಂದ ರಾಮ ಲಕ್ಷ್ಮಣರ ಜೊತೆಗೂಡಿ ರಾವಣನೊಂದಿಗೆ ಹೋರಾಡಿ ಸೀತಾಮಾತೆಯನ್ನು ಬಿಡಿಸಿಕೊಂಡು ಬರುವುದಕ್ಕೆ ರಾಮನಿಗೆ ಸಹಾಯ ಮಾಡುವುದು ಎಂದು ತೀರ್ಮಾನವಾಗುತ್ತದೆ. ಸಾಕ್ಷಾತ್ ಮಹಾವಿಷ್ಣುವಿನ ಅವತಾರವೇ ಆಗಿರುವ ರಾಮನ ಸಹಾಯ ಸುಗ್ರೀವನಿಗೆ ದೊರೆತಿದೆ ಎಂಬ ವಿಚಾರ ಕೇಳಿದ ರೂಮಾಳಿಗೆ ಪರಮ ಸಂತೋಷವಾಗುತ್ತದೆ. ವಾಲಿಯ ಕಪಿಮುಷ್ಟಿಯಿಂದ ಬೇಗ ಬಿಡುಗಡೆಯ ಭಾಗ್ಯ ಸಿಗುತ್ತದೆ ಎಂಬ ಆಶಾಕಿರಣ ಅವಳಲ್ಲಿ ಸಂತಸ ತುಂಬುತ್ತದೆ. ವಾಲಿಯನ್ನು ಯುದ್ಧಕ್ಕೆ ಆಹ್ವಾನಿಸು, ನೀನು ಮತ್ತು ಅವನು ಕಾದಾಟದ ಸಮಯದಲ್ಲೇ ನಾನು ವಾಲಿಯನ್ನು ಸಂಹರಿಸುತ್ತೇನೆ ಎಂದು ರಾಮನು ಸುಗ್ರೀವನಿಗೆ ಹೇಳುತ್ತಾನೆ. ಆಗ ಸುಗ್ರೀವನು ವಾಲಿಗೆ ಯುದ್ಧಕ್ಕೆ ಬರಲು ಸವಾಲು ಹಾಕುತ್ತಾನೆ. ಸವಾಲು ಸ್ವೀಕರಿಸಿದ ವಾಲಿಯು ಯುದ್ಧಕ್ಕೆ ಬಂದು ಇಬ್ಬರಲ್ಲೂ ಭಯಂಕರ ಯುದ್ಧ ಪ್ರಾರಂಭವಾಗುತ್ತದೆ. ಮರೆಯಲ್ಲಿ ನಿಂತ ರಾಮ ವಾಲಿಯ ಮೇಲೆ ಬಾಣ ಪ್ರಯೋಗ ಮಾಡಲು ಪ್ರಯತ್ನ ಮಾಡುತ್ತಿರುತ್ತಾನೆ. ಆದರೆ ಅವನಿಗೆ ಸಾಧ್ಯವಾಗುವುದೇ ಇಲ್ಲ. ಯಾಕೆಂದರೆ ವಾಲಿ ಮತ್ತು ಸುಗ್ರೀವ ಇಬ್ಬರೂ ನೋಡಲು ಒಂದೇ ರೀತಿ ಕಾಣುತ್ತಿರುತ್ತಾರೆ. ವಾಲಿ ಎಂದು ಭಾವಿಸಿ ಬಾಣ ಬಿಟ್ಟಾಗ ಅದು ಸುಗ್ರೀವನಾಗಿದ್ದರೆ ಅಚಾತುರ್ಯ ನಡೆದು ಹೋಗುತ್ತದೆ ಎಂದು ರಾಮನು ಸುಮ್ಮನಾಗಿ ಬಿಡುತ್ತಾನೆ. ಕೊನೆಗೆ ವಾಲಿ ಸುಗ್ರೀವನ ಮೇಲೆ ವಿಪರೀತ ಆಕ್ರಮಣ ಮಾಡಿ ಹಣ್ಣುಗಾಯಿ ನೀರುಗಾಯಿ ಮಾಡಿದಾಗ ಸುಗ್ರೀವನು ತಪ್ಪಿಸಿಕೊಂಡು ಓಡಿ ಹೋಗುತ್ತಾನೆ. ಸ್ನೇಹಿತರೆ, ಇಲ್ಲಿ ನಾವು ಇನ್ನೊಂದು ವಿಷಯ ತಿಳಿಯೋದು ಬಹಳ ಅವಶ್ಯವಿದೆ. ಹಾಗೆ ನೋಡಿದರೆ ಸುಗ್ರೀವನು ವಾಲಿಗಿಂತ ಬಲಿಷ್ಠನೇ ಆಗಿದ್ದಾನೆ. ಆದರೆ ವಾಲಿಗೆ ಶಿವನಿಂದ ಒಂದು ವರವಿದೆ. ಅದೇನು ಎಂದರೆ, ವಾಲಿಗೆ ಎದುರಾಗಿ ಯಾರೇ ಯುದ್ಧ ಮಾಡಿದರೂ ಎದುರಾಳಿಯ ಅರ್ಧ ಶಕ್ತಿ ವಾಲಿಗೆ ಬಂದು ಅವನು ಮತ್ತಷ್ಟು ಬಲಿಷ್ಠನಾಗಿ ಬಿಡುತ್ತಾನೆ. ಈ ಕಾರಣದಿಂದಲೇ ವಾಲಿಯ ಮುಂದೆ ಸುಗ್ರೀವನು ಯಾವಾಗಲೂ ಸೋಲುತ್ತಿರುತ್ತಾನೆ. ಅದಕ್ಕಾಗಿಯೇ ರಾಮನು ಕೂಡ ಮರೆಯಲ್ಲಿ ನಿಂತು ವಾಲಿಯ ವಧೆ ಮಾಡುವ ಉಪಾಯ ಮಾಡಿರುತ್ತಾನೆ. ರಾಮನನ್ನು ನಂಬಿ ವಾಲಿಯನ್ನು ಯುದ್ಧಕ್ಕೆ ಆಹ್ವಾನಿಸಿದ್ದು ಸುಗ್ರೀವನಿಗೆ ತಾನು ತಪ್ಪು ಮಾಡಿಬಿಟ್ಟೆ ಎಂದು ಅನಿಸಿಬಿಟ್ಟಿತು. ಆಗ ರಾಮನು ಅಣ್ಣ ತಮ್ಮಂದಿರಿಬ್ಬರೂ ಒಂದೇ ರೀತಿಯಾಗಿ ಕಾಣುತ್ತಿರುವುದರಿಂದ ಬಾಣ ಪ್ರಯೋಗ ಮಾಡಲು ಸಾಧ್ಯವಾಗಲಿಲ್ಲ. ಇನ್ನೊಂದು ಸಾರಿ ವಾಲಿಯನ್ನು ಯುದ್ಧಕ್ಕೆ ಆಹ್ವಾನಿಸು. ಈ ಸಾರಿ ನೀನು ಅವನೊಂದಿಗೆ ಹೋರಾಟಕ್ಕೆ ಇಳಿಯುವಾಗ ಕೊರಳಿಗೆ ಒಂದು ಹೂಮಾಲೆ ಹಾಕಿಕೊಂಡರೆ ನಿನಗೂ ವಾಲಿಗೂ ವ್ಯತ್ಯಾಸವಾಗಿ ನಾನು ವಾಲಿಯನ್ನು ಗುರುತಿಸಿ ಅವನನ್ನು ಸಂಹರಿಸುತ್ತೇನೆ ಎಂದು ರಾಮನು ಹೇಳುವ. ರಾಮನ ಮಾತು ಸುಗ್ರೀವನಿಗೆ ಸರಿ ಎನಿಸಿ ಮತ್ತೊಮ್ಮೆ ಯುದ್ಧಕ್ಕೆ ಆಹ್ವಾನಿಸುತ್ತಾನೆ. ಈ ಸಾರಿ ವಾಲಿಯು ಸುಗ್ರೀವನನ್ನು ಮುಗಿಸಲೇಬೇಕೆಂದು ಹೊರಡುತ್ತಾನೆ. ಇಬ್ಬರಲ್ಲೂ ಕಾದಾಟ ಪ್ರಾರಂಭವಾಗುತ್ತದೆ. ರಾಮನು ಹೇಳಿದ್ದಂತೆ ಸುಗ್ರೀವ ಯುದ್ಧಕ್ಕೆ ಹೊರಟಾಗ ಕೊರಳಿಗೆ ಒಂದು ಹೂವಿನ ಮಾಲೆಯನ್ನು ಹಾಕಿಕೊಂಡು ಹೋಗಿದ್ದರಿಂದ ವಾಲಿಯನ್ನು ಗುರುತಿಸಲು ಸುಲಭವಾಗಿ ಬಾಣ ಪ್ರಯೋಗ ಮಾಡುವ ಮೂಲಕ ವಾಲಿಯನ್ನು ರಾಮನು ವಧೆ ಮಾಡುತ್ತಾನೆ. ರಾಮನಿಂದ ಆದ ವಾಲಿಯ ಸಂಹಾರ ರೂಮಾಳಿಗೆ ಒಂದು ನೆಮ್ಮದಿಯ ನಿಟ್ಟುಸಿರು ಬಿಡುವ ಹಾಗೆ ಮಾಡುತ್ತದೆ. ರಾಮನು ಸುಗ್ರೀವನಿಗೆ ಮಾತು ಕೊಟ್ಟಿದ್ದ ಹಾಗೆ ಸುಗ್ರೀವನನ್ನು ಮತ್ತೆ ಕಿಷ್ಕಿಂದೆಯ ರಾಜನಾಗಿ ಮಾಡುತ್ತಾನೆ. ರೂಮಾ ಮತ್ತೆ ಸುಗ್ರೀವನ ವಶವಾಗುತ್ತಾಳೆ. ಸ್ನೇಹಿತರೆ, ಹೀಗೆ ರಾಮಾಯಣದಲ್ಲಿ ರೂಮಾ ಒಂದು ಪಾತ್ರವಾಗಿ, ಶೋಷಿತ ಹೆಣ್ಣು ಮಗಳಾಗಿ, ಇಬ್ಬರು ಪುರುಷರು ಆಡಿಸಿದಂತೆ ಆಡುವ ಒಂದು ಬೊಂಬೆಯಂತೆ ಜೀವನ ಕಳೆದಳು ಎಂದು ಹೇಳುತ್ತಾ ಕತೆ ಮುಗಿಸುತ್ತೇನೆ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು dharmapeetha ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಮತ್ತೊಂದು ಕುತೂಹಲ ಭರಿತ ಕಥೆಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗುತ್ತೇನೆ. ನಮಸ್ಕಾರಗಳು.
dharmapeetha.